ಆದರೆ ಯಾವಾಗ ಹೈಕೋರ್ಟೇ ಒಂದು ಸೋಮೋಟೋ ಕೇಸನ್ನು ತಗೊಂಡು ಮಾಡುವಂಥ ದಯನೀಯ ಪರಿಸ್ಥಿತಿಗೆ ಈ ರಾಜ್ಯದಲ್ಲಿ ಒಂದು ಸರ್ಕಾರ ಬಂತು ಅಂತ ಹೇಳಿದರೆ, ಪ್ರಾಯಶಃ ಎಲ್ಲಿ ಬೇಕಾದ್ರೂ ಪ್ರತಿಭಟನೆ ಮಾಡಲಿಕ್ಕೆ ನಮಗೆ ಒಂದು ಇಂಡೈರೆಕ್ಟ್ ಆದಂಥ ಹಕ್ಕನ್ನು ಹೈಕೋರ್ಟ್ ಕೊಟ್ಟಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಪ್ರಾಯಶಃ ಇಷ್ಟು ಒಂದು ನಿಕೃಷ್ಟವಾದಂಥ ಆಡಳಿತ ನೋಡಲಿ. ನಾನು ಸುಮಾರು ಮೂವತ್ತು ವರ್ಷಗಳ ಕಾಲ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದೀನಿ. ಹತ್ತು ವರ್ಷ ಎಮ್ ಎಲ್ ಎ, ಇಪ್ಪತ್ತು ವರ್ಷ ಎಂ ಪಿ, ಈ ಥರ ಎಲ್ಲ ಅಧಿಕಾರಿಗಳ ಜೊತೆ. ಆದರೆ ಒಂದು ಸರ್ಕಾರ ಅಧಿಕಾರ ಬಂದು ಕೇವಲ ಎರಡು ಮೂರು ತಿಂಗಳಲ್ಲಿ ತನ್ನ ಎಲ್ಲ ಆಡಳಿತ ವ್ಯವಸ್ಥೆಯಲ್ಲಿ ಪೂರ್ತಿ ಹದಗೆಟ್ಟಿರುವಂಥದ್ದು ನಾನು ಯಾವತ್ತೂ ನೋಡಿಲ್ಲ. ವಿಶೇಷವಾಗಿ ಕಾನೂನು ಸುವ್ಯವಸ್ಥೆಯಲ್ಲಿ ನಾವು ನೋಡ್ತಾ ಇದ್ದೇವೆ ದಿನನಿತ್ಯ ನಡೆಯುತ್ತಂಥ ವಿದ್ಯ ವಿದ್ಯಮಾನ ರಾಜ್ಯದಲ್ಲಿ. ಒಂದು ಕಡೆಯಿಂದ ಮಹಿಳೆಯರ ಮೇಲೆ ಅತ್ಯಾಚಾರ, ಒಂದು ಎಸ್ ಟಿ ಮಹಿಳೆಯನ್ನ ಅವರ ಮಗ ಏನೋ ಬೇರೆ ಮದುವೆ ಆದ ಅಂತ ಹೇಳಿ ಅವರನ್ನ ಕಂಬಕ್ಕೆ ಕಟ್ಟಿ ವಿವಸ್ತ್ರವನ್ನು ಮಾಡಿ ಅವರನ್ನು ಮೆರವಣಿಗೆ ಮಾಡಿ ಅವರಿಗೆ ಕೊಡುವಂಥ ಆ ಒಂದು ಹಿಂಸೆ, ಅದನ್ನು ಸಾಮಾನ್ಯ ಮನುಷ್ಯ ಖಂಡಿತವಾಗಿ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಯಾರಿಗೂ ಯಾರು ಕ್ಯಾರಿಲ್ಲ. ಯಾಕೆಂದ್ರೆ siddaramaiah ರ ಕುರ್ಚಿಯಲ್ಲಿಯೂ ಅಲುಗಾಡ್ತದಂತ ಕುರ್ಚಿ ಹಿಂದೆ ಕೂತಿದ್ದಾರೆ. ನಮ್ಮ ಶಿವಕುಮಾರರು ಅವರಿಗೆ ರಾಜ್ಯದ ಆಡಳಿತವೇ ಬೇಡ, ನನಗೆ ಏನಾದರೂ ಮುಂದೆ ಒಂದಿನ siddaramaiah ರ ಅನ್ನು ಕೆಳಗಿಳಿಸುವಂಥದ್ದು. ಇದರ ಜೊತೆಯಲ್ಲಿ ಪರಮೇಶ್ವರರ ಒಂದು ರೀತಿಯ ಹೋರಾಟ ಆ ಸ್ಥಾನಕ್ಕಾಗಿ. ಆದ ಕಾರಣ ಕಾನೂನು ಸುವ್ಯವಸ್ಥೆಗೆ ಎಲ್ಲಿ ಇಲ್ಲ ನೋಡಿ. ಭ್ರೂಣ ಹತ್ಯೆದ್ದು ಈಗಾಗಲೇ ವಿವೇಕಾನಂದ ಗೀತಾ ವಿವೇಕಾನಂದರು ಹೇಳಿದರು, ಒಂದು ಹಾಸ್ಪಿಟಲೇ ಈ ರೀತಿಯ ಕಾರ್ಯಾಚರಣೆ ಮಾಡುವಂಥದ್ದನ್ನು ಸ್ವಯಂ ಒಪ್ಪಿಕೊಂಡ ಮೇಲೆ ಕೂಡ ಅದರ ಮೇಲೆ ಕಾರ್ಯ ಆಗ್ತಾ ಇಲ್ಲ. ಹೇಳಿ ಕೇಳಿ ನಾವು ಬೆಳಗಾಂನಲ್ಲಿ ಬಂಧನ ಮಾಡ್ತೇವೆ ಮಾಡಿದ್ದೇವೆ ಅಂತ ಹೇಳಿದರು. ಒಂದು ಬಂಧನ ಮಾಡೋದು ದೊಡ್ಡ ಸಂಗತಿ ಅಲ್ಲ. ಇವರ ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು? ಈ ರೀತಿಯ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಪೂರ್ವ ನಿಯೋಜಿತವಾದಂಥ ತಯಾರಿಯನ್ನು ಜನ ಮಾಡಿಕೊಳ್ಳುವಂಥದ್ದು. ಇಂಟೆಲಿಜೆನ್ಸ್ ಎಲ್ಲಿ ಹೋಗಿದೆ? ರಾಜ್ಯದಲ್ಲಿ ಇಂಟೆಲಿಜೆನ್ಸ್ ಅಂತ ಹೇಳುವಂಥದ್ದು ಸತ್ತು ಹೋಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಮುಖ್ಯಮಂತ್ರಿ ಆಗಿದ್ದೆ. ಬೆಳಗ್ಗೆ ಏಳು ಆರೂವರೆ ಗಂಟೆಗೆ ನನಗೆ ಫಸ್ಟ್ ರಿಪೋರ್ಟು ಇಂಟೆಲಿಜೆನ್ಸ್ನ ವತಿಯಿಂದ ಬಂದು ಅವರು ನಮಗೆ ಹೊಸೂರವರು ಅರ್ಧ ಗಂಟೆಗಳ ಕಾಲ ರಾಜ್ಯದ ಇಂತಿಂಥ ಕಡೆಗಳಲ್ಲಿ ಇಂತಿಂಥ ವ್ಯವಸ್ಥೆಗೆ ತಯಾರಿಗಳಾಗ್ತಾ ಇದ್ದಾವೆ ಅಂತ ಹೇಳುವಂಥದ್ದನ್ನು ಕೊಡ್ತಾ ಇದ್ರು. ಇವತ್ತು ಯಾರೂ ಇಲ್ವಾ? siddaramaiah ರಿಗೆ ಕೇಳಲಿಕ್ಕೆ ಪುರುಸೊತ್ತಿಲ್ವಾ? ಅಥವಾ ಇಂಟೆಲಿಜೆನ್ಸ್ ಟೋಟಲ್ ಫೇಲ್ಯೂರ್ ಆಗಿದೆ ಇದನ್ನು ಹೇಳಬೇಕಾಗಿದೆ.